ಆಕಾಶವಾಣಿ ವನಿತಾವಿಹಾರ. ಇವತ್ತಿನ ವನಿತಾವಿಹಾರ ಕಾರ್ಯಕ್ರಮದಲ್ಲಿ Kalaburagi ಯ ಬ್ರಹ್ಮಪುರ್ ಬಡಾವಣೆಯ ರುಕ್ಮಿಣೀಶ ಮಹಿಳಾ ಮಂಡಳದ ಸದಸ್ಯರಿಂದ ವೈವಿಧ್ಯಮಯ ಕಾರ್ಯಕ್ರಮ ಕೇಳುವಿರಿ.
ಅಲ್ಲ ರೀ ವಿಲಾಬರ, ಮನುಷ್ಯ ಜನ್ಮ ಭಾಳ ದುರ್ಲಭದ ನೋಡ್ರಿ. ಪಶು ಪಕ್ಷಿಗಳ ಜನ್ಮ ಯಾವ ರೀತಿ ಇರ್ತದಂತ ಎಲ್ಲರಿಗೂ ಗೊತ್ತದಲ್ಲ.
ಹೌದು, ಮನುಷ್ಯ ಬುದ್ಧಿಜೀವಿ. ಪಶು ಪಕ್ಷಿಗಳಲ್ಲಿರ್ತದ ಬುದ್ಧಿ ಅವು ಹೇಳಿದಷ್ಟು ಕೇಳ್ತಾವಲ್ಲ, ತಮ್ಮ ಜ್ಞಾನ ದೃಷ್ಟಿಯಿಂದ ತಿಳಿದು ಮಾಡೋದಿಲ್ಲ ನೋಡ್ರಿ. ಅದಕ್ಕೆ ಮನುಷ್ಯ ಜನ್ಮ ಶ್ರೇಷ್ಠ ಅಂತಾರ.
ಅಲ್ಲ, ಹಿಂದಕ್ಕೆ ಪೌರಾಣಿಕ ಒಂದು ಹಿನ್ನೆಲೆ ಪ್ರಕಾರ ದಮಯಂತಿಯು ತನ್ನ ಪತಿಗೆ ಸಂದೇಶವನ್ನು ಕಳಿಸಬೇಕಾದ್ರೆ ಹಂಸ ಪಕ್ಷಿಯನ್ನೇ ದೂತರನ್ನಾಗಿ ಮಾಡಿದ್ಲಲ್ರಿ.
ಹೌದು, ಅಂದಿನ ಕಾಲದಲ್ಲಿ ಅದೊಂದು ಅನಿವಾರ್ಯ ಪ್ರಸಂಗವಿತ್ತು. ಇಂದಿನ ಕಾಲದಂತೆ ತಂತ್ರಜ್ಞಾನ ಅಂದು ಇರಲಿಲ್ಲ ನೋಡ್ರಿ.
ಇಂದು ಮುಂದುವರಿಯುತ್ತಿರುವ ತಂತ್ರಜ್ಞಾನದ ವಿಷಯದಲ್ಲಿ ಮನುಷ್ಯ ತನ್ನ ನೀತಿಯುತವಾಗಿ ಜೀವನವನ್ನು ಸಾಗಿಸಲು ಶಕ್ಯವೇ? ಇದರಿಂದ ನಾವು ಸನಾತನ ಧರ್ಮಕ್ಕೆ ಮೊರೆ ಹೋಗಲೇಬೇಕು.
ಹಾಂ, ಮತ್ತು ನಾ ಹೇಳೋದೇನಂದ್ರ, ನಮ್ಮ ತಂತ್ರಜ್ಞಾನ ಎಷ್ಟೇ ಸುಧಾರಿಸಿದರೂ ಸನಾತನ ಧರ್ಮವನ್ನು ಬಿಟ್ಟರೆ ಹೆಂಗ್ರಿ? ಅದಕ್ಕೆ ಹೇಳ್ತಾರಲ್ಲ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ.
ಹೌದು, ಕಾಲ ಕಾಲಕ್ಕೆ ಸಮಾಜದ ರೀತಿ ನೀತಿಗಳನ್ನು ತಿಳಿಸಲು ನಮ್ಮ ಜ್ಞಾನಿಗಳು ಅನೇಕ ಹಾಡುಗಳಲ್ಲಿ ಹೇಳಿದ್ದನ್ನು ಮತ್ತು ಕೇಳೋಣಲ್ರಿ.
ಅವುಗಳ ಪದಪದ್ಯಗಳ ಅರ್ಥಗಳ ಹಿನ್ನೆಲೆ ತಿಳಿದುಕೊಂಡು ಪ್ರತಿಯೊಬ್ಬರು ತಮ್ಮ ಉದ್ಧಾರ ತಾವು ಮಾಡಿಕೊಳ್ಬೇಕಂತ ದಾಸರ ಇಚ್ಛಾ ಇದ್ದಂತ ಅನ್ನಿಸ್ತದ ನೋಡ್ರಿ.
ಹೌದು ನೋಡ್ರಿ, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ತಿಳಿಸೋದಕ್ಕೋಸ್ಕರ ಅನೇಕ ಬ್ರಹ್ಮಜ್ಞಾನಿಗಳು ಧರ್ಮೋಪದೇಶ ಮಾಡುತ್ತಾ ಮಾನವ ಜನ್ಮದ ಉದ್ಧಾರಕ್ಕಾಗಿ ಸಂಗೀತ ಮಾರ್ಗದಿಂದ ಜನರ ಮನಸ್ಸನ್ನು ಸಂತೋಷಪಡಿಸ್ಯಾರಲ್ಲ.
ಹೌದು, ಸಂಗೀತ ಅಂದ್ರ ಯಾರನ್ನ ಸಂತೋಷಪಡಿಸೋದಿಲ್ಲ ಹೇಳ್ರಿ. ಪಶುರ್ವೇತಿ ಶಿಶುರ್ವೇತಿ ವೇತಿಗಾನ ರಸಂ ಫಣಿ ಅಂತ ಹೇಳ್ತಾರಲ್ಲ ನೋಡ್ರಿ.
ಅಂದ್ರೆ ಏನಿದೆ ಅರ್ಥ ರೀ?
ಹಾಂ, ಸಂಗೀತ ಅಂದ್ರೆ ನೋಡ್ರಿ, ಪಶುಗಳಿಗೂ ಶಿಶುಗಳಿಗೂ ಸರ್ಪಗಳಿಗೂ ಬಹಳ ಉತ್ಸಾಹ ತಂದು ಕೊಡ್ತಾವಂತ್ರಿ.
ಈ ನಿಮ್ಮ ಮಾತುಗಳ ಎಲ್ಲರೂ ಅನುಭವಕ್ಕೆ ಬಂದು ಮಾತದ ನೋಡ್ರಿ. ಮನೆಯಲ್ಲಿ ಶಿಶುಗಳು ಸಂಗೀತವನ್ನು ಕೇಳ್ತಾ ನಿಶ್ಚಿಂತೆಯಿಂದ ಮಲಗ್ತಾವಲ್ಲ ನೋಡ್ರಿ.
ಹೌದು ಸುವರ್ಣ ಅವರ, ಜಾನಪದ ಸಾಹಿತ್ಯದಲ್ಲಿ ಅನೇಕ ಇಂಥ ಹಾಡುಗಳನ್ನ ಕೇಳಿವಿ. ಆದರೆ ನಮ್ಮ ದಾಸರು ಹೇಳಿದ್ದನ್ನು ಒಂದು ಹಾಡು ಹೇಳ್ತೀರಾ?
ಹಾಂ, ಹೇಳ್ತೀನಿ ರೀ. ರಂಗ ಯಾಕೆ ಕಿರಿಕಿರಿ ಮಾಡ್ತಿ, ತಾಯದ್ದು ನಂದ ಗೋಪಿ, ತನಯನೇ ಮುದ್ದಿಸು ಪ್ರೀತಿ, ರಂಬಿಸಿ ಕೃಷ್ಣನ ಅಂಗಳಕ ಕರೆದೊಯ್ದು ಛಲ ಮಾಡಿ ಅಳುತ್ತಾನೆ ಚೆಲುವ ಶ್ರೀರಂಗ, ರಂಗ ಯಾಕೆ ಕಿರಿಕಿರಿ ಮಾಡ್ತಿ, ಹಸರಂಗಿ ತೊಡಿಸಲೇನೋ ರಂಗ, ಮೊಸರನ್ನ ಉಣಿಸಲೇನೋ, ಕುಶಲದ ಕೊಳಲು ಕೈಯಲ್ಲಿ ಕೊಟ್ಟು ಕೂರ್ಮನ್ನ ಕುಣಿಸಲೇನೋ ರಂಗ ರಂಗ ಯಾಕೆ ಕಿರಿಕಿರಿ ಮಾಡ್ತಿ? ಬೆಣ್ಣೆ ಭಕುರಿ ತೊಡೆದು ನಿನ್ನ ಕೈಯಲ್ಲಿ ಕೊಡಲೇನೋ? ಚಂದ್ರಾಮ ದೇವರ ತಂದು ಅಂಗೈಯ ಗಿಡಿಸಲೇನೋ ರಂಗ ರಂಗ ಯಾಕೆ ಕಿರಿಕಿರಿ ಮಾಡ್ತಿ? ಉಂಡಿ ಕೊಡಿಸಲೇನೋ ರಂಗ, ಗುಡಿಗೆ ಗಂಟಿ ಕಟ್ಟಿಸಲೇನೋ? ಪಂಕುಜಾಕ್ಷ ಪುರಂದರ ವಿಠಲ ಭಕ್ತರ ಸಲಹುವ ಭಾಗ್ಯದ ನಿಧಿಯೇ ರಂಗ ಯಾಕೆ ಕಿರಿಕಿರಿ ಮಾಡ್ತಿ? ತಾಯದ್ದು ನಂದ ಗೋಪಿ ತನಯನೇ ಮುದ್ದಿಸು ಪ್ರೀತಿ, ರಂಬಿಸಿ ಕೃಷ್ಣನ ಅಂಗಳಕ ಕರೆದೊಯ್ದು ಛಲ ಮಾಡಿ ಅಳುತ್ತಾನೆ ಚೆಲುವ ಶ್ರೀರಂಗ ರಂಗ ಯಾಕೆ ಕಿರಿಕಿರಿ ಮಾಡ್ತಿ? ರಂಗ ಯಾಕೆ ಕಿರಿಕಿರಿ ಮಾಡ್ತಿ?
ಈಗ ನಾವು ಪ್ರತಿ ಸಲದಂಗೆ ಗಣಪತಿ ಪೂಜಾ ಸ್ತೋತ್ರ ಪ್ರಾರಂಭ ಮಾಡೋಣಲ್ಲ?
ಹಾಂ, ಮಾಡೋಣ್ರಿ. ಪಾಲಯ ಪಾಲಯ ಪಾರ್ವತಿ ತನಯ, ಪಾಲಯ ಪಾಲಯ ಪಾರ್ವತಿ ತನಯ, ಪಾಶಾಂಕುಶಧರ ಜೀಯ ಜಯ ಜಯ, ಪಾಲಯ ಪಾಲಯ ಪಾರ್ವತಿ ತನಯ, ಪಾಲಯ ಪಾಲಯ ಪಾರ್ವತಿ ತನಯ. ಪುರಹರ ಹರ ಸುತ ಸ್ಮರಿಸುವೆ ನಿನ್ನನು, ಪುರಹರ ಹರ ಸುತ ಸ್ಮರಿಸುವೆ ನಿನ್ನನು, ಕರುಣದಿ ಮತಿಗಳ ನೀಡೋ ಜಯ ಜಯ, ಪಾಲಯ ಪಾಲಯ ಪಾರ್ವತಿ ತನಯ, ಪಾಲಯ ಪಾಲಯ ಪಾರ್ವತಿ ತನಯ. ಬಾದರಾಯಣ ಕೃತ ಭಾರತ ಲೇಖಕ, ಬಾದರಾಯಣ ಕೃತ ಭಾರತ ಲೇಖಕ, ಭಾವಿಪೆ ನಿನ್ನನು ಜೀಯ ಜಯ ಜಯ, ಪಾಲಯ ಪಾಲಯ ಪಾರ್ವತಿ ತನಯ, ಪಾಲಯ ಪಾಲಯ ಪಾರ್ವತಿ ತನಯ. ಸುಂದರ ಗಣಪತಿ ಬಂದ ವಿಘ್ನವ ಕಳೆ, ಸುಂದರ ಗಣಪತಿ ಬಂದ ವಿಘ್ನವ ಕಳೆ, ವೀರೇಶನ ಬೇಗ ತೋರೋ ಜಯ ಜಯ ಪಾಲಯ ಪಾಲಯ ಪಾರ್ವತಿ ತನಯ ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜೀಯ ಜಯ ಜಯ ಪಾಲಯ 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 ಪಾರ್ವತಿ ತನಯ. ನಾವು ದಾಸಶ್ರೇಷ್ಠರ ಅನೇಕ ಪದಪದ್ಯ ಸುಳಾದಿಗಳನ್ನು ಕೇಳಿ ಪ್ರತಿಯೊಬ್ಬರೂ ಸರಿಯಾದ ಮಾರ್ಗದಲ್ಲಿ ನಡಿಬೇಕು ನೋಡ್ರಿ.
ಅದಕ್ಕೆ ಮನುಷ್ಯ ಜನ್ಮ ಶ್ರೇಷ್ಠ ಅಂತ ಅನ್ನೋದಕ್ಕೆ ನಮ್ಮ ಪುರಂದಾಸರು ಹೇಳಿದ ಒಂದು ಹಾಡನ್ನು ಹೇಳೋಣಲ್ಲ.
ಏನ್ರಿ ಸುವರ್ಣ ಅವ್ರ, ಅದು ಹಾಡು ನಿಮ್ಗೆ ಬರ್ತದಲ್ಲ, ಹೇಳ್ತೀರಾ?
ಹಾಂ, ಹೇಳ್ತೀನಿ ರೀ. ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ದೊಡ್ಡದು, ಕಣ್ಣ ಕೈ ಕಾಲ್ ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಹುಚ್ಚರಾಗುವರೇ. ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತ ಉಣ್ಣದೆ ಉಪವಾಸ ಇರುವರೆ ಕೋಡಿ. ಮಾನವ ಜನ್ಮ ದೊಡ್ಡದು. ಕಾಲನ ದೂತರು ಕಾಲಿಡಿದೆಳೆವಾಗ ತಾಳು ತಾಳೆಂದರೆ ತಾಳುವರೇ. ಧಾಳಿ ಬರುವ ಮುನ್ನ ಧರ್ಮವ ಗಳಿಸಿರೋ ಹಾಳು ಸಂಸಾರ ಸುಳಿಗೆ ಸಿಕ್ಕಲು ಬೇಡಿ. ಮಾನವ ಜನ್ಮ ದೊಡ್ಡದು. ಏನು ಕಾರಣ ಯದುಪತಿಯನ್ನು ಮರೆತೀರಿ, ಧನಧಾನ್ಯ ಪುತ್ರರು ಕಾಯುವರೇ. ಇನ್ನಾದರೂ ಏಕೋ ಭಾವದಿಂದ ಭಜಿಸಿರೋ ಚೆನ್ನ ಶ್ರೀ ಪುರಂದರ, ಚೆನ್ನ ಶ್ರೀ ಪುರಂದರ ವಿಠಲರಾಯನ ಮಾನವ ಜನ್ಮ ದೊಡ್ಡದು. ಇದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ, ಮಾನವ ಜನ್ಮ ದೊಡ್ಡದು.
ನೋಡ್ರಿ, ಎಷ್ಟು ನೀತಿಯುತವಾಗಿ ಮಾರ್ಮಿಕವಾಗಿ ಹೇಳ್ಯಾರಲ್ಲ.
ಹೌದು, ಸಂಸಾರದ ಮೋಹಕ್ಕೆ ಸಿಲುಕಿ ಜೀವನವನ್ನು ವ್ಯರ್ಥ ಹಾಳು ಮಾಡಿಕೊಳ್ಳಬಾರದು ಅಂತ ಹೇಳ್ಯಾರ.
ಜೀವನ ಅನ್ನೋದು ಯಮದೂತರು ನಮ್ಮನ್ನು ಎಳೆದುಕೊಂಡು ಹೋಗುವವರೆಗೂ ನಾವು ಸಾರ್ಥಕ ಬದುಕನ್ನು ಸಾಗಿಸಬೇಕು ನೋಡ್ರಿ.
ಹಾಂ, ಇದನ್ನ ಗೋಪಾಲದಾಸರು ಎಷ್ಟು ಸ್ವಾರಸ್ಯವಾಗಿ ಹೇಳ್ಯಾರ ನೋಡ್ರಿ. ರವಿನಂದನ ಕೇಳಿದರೆ ಅವನಿಗೇನು ಉತ್ತರ ಕೊಡಬೇಕು? ನಾವು ಮಾಡಿದ ಪುಣ್ಯ ಕಾರ್ಯಗಳು ಯಾವುದೂ ಇಲ್ಲಲ್ಲ.
ಹೌದು, ಇದೇ ರೀತಿ ವ್ಯರ್ಥವಾಗಿ ಜೀವನವನ್ನು ಕಳೆದು ಸಮಯ ಹಾಳು ಮಾಡಿಕೊಳ್ಳಬಾರದು ನೋಡ್ರಿ.
ಅದಕ್ಕೆ ಗೋಪಾಲದಾಸರು ಏನು ಹೇಳ್ಯಾರ ಅಂತ ಕೇಳೋಣ ಹಾಡ.
ಹೌದು, ಅದು ನಿಮ್ಗೆ ಬರ್ತದಲ್ರಿ ಪುಷ್ಪ ಅವ್ರ, ಹೇಳ್ತೀರಾ?
ಹಾ, ಬರ್ತದ. ಮಂಗಳಾಂಗ ಭವಭಂಗ ಬಿಡಿಸಿ ನಿನ್ನ ಡಿಂಗರಿಗನ ಮಾಡೋ ಅನಂಗ ಜನಕ, ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಪೋಗುತ್ತಿದೆ ಆಯುಷ್ಯ.
ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಪೋಗುತ್ತಿದೆ ಆಯುಷ್ಯ. ಏಸು ಜನುಮದ ಸುಕೃತದ ಫಲವೋ ತಾನು ಜನಿಸಲಾಗಿ, ಭೂಸುರು ದೇಹದ ಜನ್ಮವು ಎನಗೆ ಸಂಭವಿಸಿದೆಯಾಗಿ. ಮೋದ ತೀರ್ಥ ಮತ ಚಿಹ್ನಿತನಾಗದೆ ದೋಷಕ್ಕೆ ಒಳಗಾಗಿ, ಲೇಷ ಸಾಧನವ ಕಾಣದೆ ದುಸ್ಸಹವಾಸದಿಂದಲಿ ದಿನ ದಿನ ಕಳೆದೆ. ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಪೋಗುತ್ತಿದೆ ಆಯುಷ್ಯ. ಅವನಿಯೊಳಗೆ ಪುಣ್ಯಕ್ಷೇತ್ರ ಚರಿಸುವ ಹವಣಿಕೆ ಎನಗಿಲ್ಲ. ಪವನಾತ್ಮಕ ಗುರು ಮಧ್ವಶಾಸ್ತ್ರದ ಪ್ರವಚನ ಕೇಳಲಿಲ್ಲ. ತವಕದಿಂದ ಗುರು ಹಿರಿಯರ ಸೇವಿಸಿ ಅವರ ಒಲಿಸಲಿಲ್ಲ. ರವಿನಂದನ ಕೇಳಿದರುತ್ತರ ಕೊಡೆ ವಿವರ ಸರಕು ಒಂದಾದರಿಲ್ಲ. ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಪೊಗುತ್ತಿದೆ ಆಯುಷ್ಯ. ಭಾಗವತರೊಡಗೂಡಿ ಉಪವಾಸ ಜಾಗರ ಒಂದಿನ ಮಾಡಲಿಲ್ಲ. ರಾಗದಿ ಶುಕಮುನಿ ಪೇಳ್ದ ಹರಿ ಕತೆ ಸಂಯೋಗವೆಂಬುದಿಲ್ಲ. ನೀಗುವಂತ ಭವ ಭಯವ ಬಕುತಿ ವೈರಾಗ್ಯವೆಂಬುದಿಲ್ಲ. ಯೋಗಿ ಒಂದೇ ಗೋಪಾಲ ವಿಠಲ ಗೋಪಾಲ ವಿಠಲ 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 ವಿಠಲ. ಯೋಗಿ ಒಂದೇ ಗೋಪಾಲ ವಿಠಲ ತಲೆ ಬಾಗಿ ನಿನ್ನನೆ ಬೇಡಿಕೊಂಬೆ. ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಪೋಗುತ್ತಿದೆ ಆಯುಷ್ಯ. ಮಂಗಳಾಂಗ ಭವಭಂಗ ಬಿಡಿಸಿ ನಿನ್ನ ಡಿಂಗರಿಗನ ಮಾಡೋ ಅನಂಗ ಜನಕ. ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಪೋಗುತ್ತಿದೆ ಆಯುಷ್ಯ.
ಹಾಂ, ಹಿಂಗೆ ದಾಸಶ್ರೇಷ್ಠರಿಗೆ ಸಮಾಜದ ಬಗ್ಗೆ ಬಹಳ ಕಾಳಜಿ ಅದ. ವ್ಯರ್ಥವಾಗಿ ಜೀವನವನ್ನು ಸಾಗಿಸಬಾರದು. ಅದಕ್ಕೆ ಪ್ರತಿಯೊಬ್ಬರು ಇಂಥ ಹಾಡುಗಳಿಂದ ಪ್ರೇರಿತರಾಗಿ ಸನ್ಮಾರ್ಗದಲ್ಲಿ ನಡೆಯುವುದೇ ಮಾನವನ ಸಾರ್ಥಕತೆ.
ಅದ ಹೇಳ್ತಾರಲ್ಲ, ಪುರುಷ ಪಶುವಶ್ಚ ಪಶುವಶ್ಚ ಕೋ ವಿಶೇಷ ಅಂತ ಹೇಳೋದು ಎಲ್ಲರಿಗೂ ತಿಳಿಬೇಕಲ್ಲ.
ಹೀಗೆ ಅಲ್ಪ ಆಯುಷ್ಯದಲ್ಲಿಯೇ ಸಮಯದ ಸದುಪಯೋಗ ಮಾಡಿಕೊಂಡು ಸಜ್ಜನರ, ದಾಸಶ್ರೇಷ್ಠರ, ತತ್ವಜ್ಞಾನಿಗಳ ಹಿತೋಕ್ತಿಗಳನ್ನು ತಿಳಿದು ನಡೆಯುವುದೇ ಜೀವನದ ಸಾರ್ಥಕತೆ.
ಅದಕ್ಕೆ ಹೇಳ್ತಾರಲ್ರಿ ನಮ್ಮ ಜಗನ್ನಾಥ ದಾಸರು, ಫಲವಿದು ಬಾಳ್ದುದಕ್ಕೆ ಸಿರಿ ನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ ಅಂತ ಜೀವನದಲ್ಲಿ ಅಮೂಲ್ಯ ಸಾಧನೆಯನ್ನು ಮಾಡ್ಬೇಕು ನೋಡ್ರಿ. ಅದಕ್ಕೆ ಏನು ಹೇಳ್ತಾರೆ ಗೊತ್ತೇನ್ರಿ? ಪಾತ್ರರ ಸಂಗಡ ಯಾತ್ರೆ ಮಾಡಬೇಕು ಅಂತ ಹೇಳ್ತಾರಲ್ರಿ.
ಹೌದು ಹೌದು, ಪಾತ್ರರು ಅಂದ್ರೆ ಯಾರ್ರೀ?
ಪಾತ್ರರು ಅಂದ್ರೆ ಯೋಗ್ಯರು, ಸಜ್ಜನರು ಅಂತ ಅರ್ಥ. ಇಂಥ ಸಜ್ಜನರ ಸಹವಾಸದಿಂದ ನಾವು ಕೂಡ ಪ್ರತಿಯೊಬ್ಬರೂ ಒಳ್ಳೆ ನಡತೆ ನಡವಳಿಕೆಯನ್ನು ಕಲಿಯಲು ಸಾಧ್ಯವಾಗೋದಲ್ಲೇನ್ರಿ?
ಹಾಂ, ಅದಕ್ಕೆ ಹೇಳ್ತಾರಲ್ರಿ, ಸಜ್ಜನರ ಸಂಘ ಎಂದಿಗಾಹುದು, ಸಜ್ಜನರ ಸಹವಾಸ ಯಾವಾಗಲೂ ಇರಬೇಕಂತ ಹೇಳ್ತಾರೆ ನಮ್ಮ ದಾಸರು.
ಹೌದು. ಸುವರ್ಣ ಅವ್ರಿಗೆ ಹಾಡು ಬರ್ತದಲ್ಲ, ನಿಮ್ಗೆ ಹೇಳ್ತೀರಾ?
ಹಾಂ, ಹೇಳ್ತೀನಿ ರೀ. ಸಜ್ಜನರ ಸಂಗ ಎಂದಿಗಾಹುದೋ, ಸಜ್ಜನರ ಸಂಗ ಎಂದಿಗಾಹುದೋ, ದುರ್ಜನರ ಸಂಘದಿಂದ, ದುರ್ಜನರ ಸಂಘದಿಂದ ನೊಂದೇ ಹರಿಯೇ, ಸಜ್ಜನರ ಸಂಗ ಎಂದಿಗಾಹುದೋ, ಸಜ್ಜನರ ಸಂಗ ಎಂದಿಗಾಹುದೋ. ತಾವೇ ತಮ್ಮ ಸ್ತುತಿಸಿ ಗೊಂಬರು, ಹೇಯವಿಲ್ಲದೆ ಜರಿವರು ಪರರ, ಭಾವಿಸಲರಿಯರು ಗುರು ಹಿರಿಯರನಂತ ಗಾವಳಿ ಜನರಿಂದ ನೊಂದೇ ಹರಿಯೇ, ಸಜ್ಜನರ ಸಂಗ ಎಂದಿಗಾಹುದೋ, ಸಜ್ಜನರ ಸಂಗ ಎಂದಿಗಾಹುದೋ. ಬಡವರ ಬಡಿದಂಜಿಸಿಕೊಳ್ಳುವರು, ಕೆಡನುಡಿದೊಡನೆ ತಪ್ಪಿಸಿಕೊಂಬರು, ಹಿಡಿದ ಬಳಿಕ ಬಿಡರನ್ಯಾಯವಿಂಥ ಕಡುಕೇಡಿಗರಿಂದ ನೊಂದೇ ಹರಿಯೇ, ಸಜ್ಜನರ ಸಂಗ ಎಂದಿಗಾಹುದೋ, ಸಜ್ಜನರ ಸಂಗ ಎಂದಿಗಾಹುದೋ. ಮುನ್ನ ಮಾಡಿದ ದುಷ್ಕರ್ಮದಿಂದ ಬೆನ್ನ ಬಿಡದು ದುಷ್ಕರ್ಮವ ದುರ್ಜನರ ಸಂಗ, ಇನ್ನೂ ನಿನ್ನವರೊಳಗಿಟ್ಟು ಸಲಹೋ, ಇನ್ನೂ ನಿನ್ನವರೊಳಗಿಟ್ಟು ಸಲಹೋ, ಪ್ರಸನ್ನ ಪುರಂದರ, ಪ್ರಸನ್ನ ಪುರಂದರ ವಿಠಲರಾಯ, ಸಜ್ಜನರ ಸಂಗ ಎಂದಿಗಾಹುದೋ. ದುರ್ಜನರ ಸಂಘದಿಂದ, ದುರ್ಜನರ ಸಂಘದಿಂದ ನೊಂದೇ ಹರಿಯೇ, ಸಜ್ಜನರ ಸಂಗ, ಸಜ್ಜನರ ಸಂಗ, ಸಜ್ಜನರ ಸಂಗ ಎಂದಿಗಾಹುದೋ.
ಹೌದು ರೀ, ದುಷ್ಟ ಜನರು ಏನಾದರೂ ಒಂದು ನಿಂದನೆಗಳನ್ನು ಮಾಡಿ ಅವರನ್ನು ದೂಷಿಸಲು ಪ್ರಯತ್ನ ಮಾಡ್ತಾನೆ ಇರ್ತಾರಲ್ಲ.
ಹಾಂ, ಮತ್ತು ಅದಕ್ಕೆಲ್ಲ ನಾವು ದುಷ್ಟರ ಮಾತಿಗೆ ಅಂಜಬಾರ್ದು.
ಜಗನ್ನಾಥದಾಸರು ಏನು ಹೇಳ್ಯಾರ ಗೊತ್ತೇನ್ರಿ? ಹರಿಕಥಾಮೃತ ಸಾರದಲ್ಲಿ ಹೇಳಿಲ್ಲೇನ್ರಿ? ಖಳರನಿಂದ ನಿಂದೆ ಭಯಗಳಿಗೆ ಅಳುಕದಲೆ ಮದ್ದಾನೆಯಂದದಿ ಚಲಿಸು ಧರೆಯೊಳಗೆ. ಇನ್ನೊಬ್ಬರ ದುಷ್ಟ ಮಾತುಗಳನ್ನು ಕಿವಿಯೊಳಗೆ ಹಾಕಿಕೊಳ್ಳದೆ ಆನೆಯಂತೆ ಗಂಭೀರವಾಗಿ ಬದುಕಿ ಬಾಳ್ಬೇಕು ನೋಡ್ರಿ.
ಹೌದು ಹೌದು, 100ಕ್ಕೆ 100ರಷ್ಟು ಸತ್ಯ ಅದ ನೋಡ್ರಿ ಮಾತು. ಅದಕ್ಕಾಗಿ ಇನ್ನೊಬ್ಬರ ದುಷ್ಟರ ಚಿಂತನೆ ಮಾಡದೆ ನಮ್ಮನ್ನು ನಾವು ಸಾಧನೆಯ ಮಾರ್ಗದಲ್ಲಿ ತೊಡಗಿಸ್ಕೊಳ್ಬೇಕು ನೋಡ್ರಿ.
ಅದರಲ್ಲಿ ಯಾವ ಸಂಶಯ ಇಲ್ಲ ಬಿಡ್ರಿ. ನಮ್ಮ ಜಗನ್ನಾಥ ದಾಸರು ಹೇಳಿಲ್ಲೇನು, ಸಾಧನ ಶರೀರವಿದು ನೀದಯದಿ ಕೊಟ್ಟದ್ದು, ಸಾಧಾರಣವಲ್ಲವಿದು ಸಾಧು ಜನಪ್ರಿಯನೇ ಅಂತ ಹಾಡು ಹೇಳ್ಯಾರಲ್ರಿ.
ನೋಡ್ರಿ ಹೆಂಗ್ ಸರಳವಾಗಿ ವಿಮರ್ಶಿಸಿ ಹೇಳ್ಯಾರ ನೋಡ್ರಿ. ಮನುಷ್ಯ ಜನ್ಮವೇ ದುರ್ಲಭ, ಅದರಲ್ಲಿ ನಾವು ಸಾಧನೆಯನ್ನು ಮಾಡಿ ಸನ್ಮಾರ್ಗದಲ್ಲಿ ನಡಿಬೇಕು ನೋಡ್ರಿ ಅಂತ ಮಾತ್ರ ನನ್ನ ಕಳಕಳಿಯ ಪ್ರಾರ್ಥನೆ.
ಇವತ್ತು ನಾನು ಹೇಳೋದೇನಂದ್ರೆ, ಪ್ರತಿಯೊಬ್ಬ ದಾಸರು ನಮ್ಮ ಜೀವನದಲ್ಲಿ ಹೇಗೆ ನಡಿಬೇಕು ಅಂತ ಹೇಳಿಕೊಟ್ಟಾರ ನಮ್ಗೆ. ನಾವು ರಾಮಾಯಣ ಮಹಾಭಾರತದಂತಹ ಉದ್ಗ್ರಂಥಗಳನ್ನು ಕೇಳಿವಿ ಮತ್ತು ಮಹಾಕವಿಗಳು ಕೂಡ ಜೀವನದ ಸಂದೇಶವನ್ನು ಸ್ವಾರಸ್ಯವಾಗಿ ಚಿತ್ರಿಸ್ಯಾರ. ಅಭಿಜ್ಞಾನ ಶಾಕುಂತಲದಲ್ಲಿ ಕಣ್ವ ಮಹರ್ಷಿಗಳು ತಮ್ಮ ಸಾಕುಮಗಳಾದ ಶಕುಂತಲೆಯು ಅತ್ತೆ ಮನೆಗೆ ಹೊರಟು ನಿಂತಾಗ ಅವಳಿಗೆ ಮಾಡಿದ ಉಪದೇಶ ತ್ರಿಕಾಲ ಸತ್ಯದ ನೋಡ್ರಿ. ಈಗಿನ ಸಮಾಜಕ್ಕೆ ಅದು ನಮ್ಮ ಯುವತಿಯರಿಗೆ ಹೇಳಿ ಮಾಡಿಸಿದಂತಿದೆ. ಆ ಜ್ಞಾನಿಗಳು ಏನು ಹೇಳ್ಯಾರಂದ್ರೆ, ಶುಶ್ರೂಷಸ್ವ ಗುರುನ್ ಕುರು ಪ್ರಿಯಸಖಿ ವೃತ್ತಿಂ ಸ ಪತ್ನಿ ಜನೆ ಭರ್ತುರ್ ವಿಪ್ರಕೃತ ಆಪಿ ರೋಷಣತೆಯ ಮಾಸ್ಮ ಪ್ರತೀಪಂ ಗಮಃ ಭೂಯಿಷ್ಟಂ ಭವದಕ್ಷಿಣಾ ಪರಿಜನೆ ಭಾಗ್ಯೇಶ್ವನುಚ್ಛೇಕಿನಿ ಯಾಂತೇವಂ ಗೃಹಿಣೀ ಪದಂ ಯುವತಯೋ ವಾಮಾಕುಲಶ್ಯಾದಯ ಅಂತ ಹೇಳಿದ್ದು ಭಾಳ ಸತ್ಯದ ನೋಡ್ರಿ. ಇದರ ತಾತ್ಪರ್ಯ ಏನಂದ್ರೆ, ಪ್ರತಿ ಹೆಣ್ಮಕ್ಳು ತಮ್ಮ ಪತಿಗೃಹದಲ್ಲಿ ಯಾವ ರೀತಿಯಾಗಿ ನಡೆದುಕೊಳ್ಳಬೇಕು ಎಂದು ಹೇಳಿದ್ದು ನಿಜ ಅದ. ಪತಿಯು ಸಿಟ್ಟಿಗೆದ್ದು ಏನಾದರೂ ಅಂದ್ರೆ ಪ್ರತ್ಯುತ್ತರ ಕೊಡಬೇಡ. ಗುರು ಹಿರಿಯರ ಸೇವೆ ಮಾಡಿಕೊಂಡು ಅತ್ತೆ ಮನೆಯಲ್ಲಿ ವಿನಯಪೂರ್ಣಳಾಗಿ ನಡೆಯಬೇಕು. ಇದನ್ನೆಲ್ಲ ನಾ ಯಾಕೆ ಹೇಳ್ತೀನಂದ್ರೆ, ಇಂದು ಸಮಾಜದಲ್ಲಿ ವಿವಾಹ ವಿಚ್ಛೇದನದಂತಹ ಪ್ರಸಂಗಗಳು ಭಾಳ ಬರ್ತಾವೆ. ಅದಕ್ಕೆ ಇದನ್ನೆಲ್ಲ ತಿಳಿಬೇಕಂತ ಹೇಳ್ತೀನಿ. ಇದರಿಂದ ಕವಿಕುಲ ತಿಲಕರಾದ ಕಾಳಿದಾಸನು ಈ ವಿಚಾರಗಳನ್ನು ಅಂದಿನ ಕಾಲದಲ್ಲಿಯೇ ಇಂದಿನ ಯುವತಿಯರಿಗೆ ಹೇಳಿ ಮಾಡಿಸಿದಂತಿದೆ. ಹೀಗೆ ನಿಷ್ಠೆಯಿಂದ ಬಾಳಿ ಬದುಕಬೇಕಂತ ಹೇಳುವುದೇ ನಮ್ಮ ಅಭಿಪ್ರಾಯ. ಇದನ್ನು ಬರೀ ಓದಿ ಮುಗಿಸೋದಲ್ಲ, ತಿಳಿದು ನಡಿಬೇಕು. ಇಷ್ಟು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ನೋಡ್ರಿ, ಆಗಿನ ಜ್ಞಾನಿಗಳು ಕೂಡ ಜನಸಾಮಾನ್ಯರ ಜೀವನದ ಹಿತದೃಷ್ಟಿಯಿಂದ ಹೇಳಿದ್ದು ಬಹಳ ಸ್ವಾರಸ್ಯದ. ಅದರಲ್ಲಿ ಹೆಣ್ಣು ಮಕ್ಕಳಿಗಾಗಿ ವಿಶೇಷವಾಗಿ ಒಪ್ಪುತ್ತಾವ ನೋಡ್ರಿ ಈ ಮಾತುಗಳು.
ನಮ್ಮ ಯುವತಿಯರು ತಮ್ಮ ಪತಿಗೃಹದಲ್ಲಿ ಒಳ್ಳೆಯ ನೀತಿ ಧರ್ಮ ನಡತೆಗಳಿಂದ ಮನೆ ಮಂದಿಯನ್ನೆಲ್ಲ ಸಂತೋಷಪಡಿಸ್ಬೇಕು ನೋಡ್ರಿ.
ಹೌದು, ಇದೆಲ್ಲ ಸರಿ. ಈಗಿನ ಯುವತಿಯರು ನಮ್ಮ ಭಾರತೀಯ ಸನಾತನ ಧರ್ಮವನ್ನು ಮರೆತು ಪಾಶ್ಚಿಮಾತ್ಯರ ರೀತಿ ನೀತಿಗಳನ್ನು ಅನುಸರಿಸಿಕೊಂಡು ಬರ್ತಾರೆ. ಹೀಗಾಗಿ ಮದುವೆಯಾದ ತಕ್ಷಣವೇ ವಿವಾಹ ವಿಚ್ಛೇದನದಂಥ ಕುಕೃತ್ಯಗಳು ನಾವು ಸಮಾಜದಲ್ಲಿ ನೋಡ್ತೀವಲ್ರಿ.
ಇದು ಮಾತ್ರ ಅಸಮಾಧಾನದ ವಿಷಯ ನೋಡ್ರಿ. ಈ ಹುಡುಗಿಯರ ತಾಯಿ ತಂದೆಗಳಾಗಲಿ ಹಿರಿಯರಾಗಲಿ ನಮ್ಮ ಸನಾತನ ಧರ್ಮದ ತಿಳುವಳಿಕೆಯನ್ನು ಅವರಲ್ಲಿ ಪ್ರತಿಬಿಂಬಿಸ್ಬೇಕು ನೋಡ್ರಿ. ಅಂದ್ರೆ ಮಾತ್ರ ನಮ್ಮ ಸಂಸ್ಕೃತಿ ಸಂಸ್ಕಾರ ಉಳಿಲಿಕ್ಕೆ ಸಾಧ್ಯ ಆಗ್ತದಂತ ಅನಿಸ್ತದ.
ಹೌದು ಹೌದು, ಇದೆಲ್ಲ ಆಯ್ತು ಬಿಡ್ರಿ. ಇನ್ನು ನಾವು ಮಾನವ ಜನ್ಮದ ಶ್ರೇಷ್ಠತೆಯನ್ನು ಹೆಚ್ಚಿಸಿಕೊಳ್ಬೇಕಾದರೆ ಸತ್ಯ, ನಿಷ್ಕಪಟ ಬುದ್ಧಿ, ಒಳ್ಳೆಯ ಆಚಾರ ವಿಚಾರಗಳನ್ನು ಕಲಿಬೇಕು ನೋಡ್ರಿ. ದುರ್ಜನರು ಹೆಂಗಿರ್ತಾರಂದ್ರ ಅಂತ ಗುಣಗಳನ್ನು ನಮ್ಮ ಇಂದಿನ ಮಕ್ಕಳು ಕಲಿಬಾರದು ನೋಡ್ರಿ.
ಇದರಿಂದ ಮಾತ್ರ ನಮ್ಮ ಧರ್ಮವನ್ನು ಉಳಿಸಿಕೊಂಡು ಬಂದಂಗೆ ಆಗ್ತದೆ. ಹೌದು, ಇಲ್ಲಿವರೆಗೆ ನಾವು ದಾಸಶ್ರೇಷ್ಠರ ಮಾತುಗಳನ್ನು ಕೇಳಿ ಧರ್ಮದಿಂದ ಯಾವ ರೀತಿಯಾಗಿ ಇರಬೇಕಂತ ಅನ್ನೋದನ್ನು ತಿಳ್ಕೊಂಡಂಗಾಯ್ತು. ಇನ್ನು ಮಾನವ ಜನ್ಮದ ಶ್ರೇಷ್ಠತೆಯನ್ನು ಹೇಳಬೇಕಾದ್ರೆ ನಾವು ಮುಖ್ಯವಾಗಿ ಈಗ ಸುನಿತಾ ವಿಲಿಯಮ್ಸ್ ಇತ್ತೀಚೆಗೆ ಕೇಳಿ ಬರುತ್ತಿರೋ ಕೂಗನ್ನು ಸ್ವಲ್ಪ ಎಲ್ಲರೂ ತಿಳಿದುಕೊಳ್ಳಬೇಕು. ಅಂದರೆ "Behind every successful man there stands a woman" ಅಂತ ಹೇಳೋದನ್ನು ನಾವು ಸುನೀತಾ ವಿಲಿಯಮ್ಸರಿಂದ ತಿಳಿದುಕೊಳ್ಳಬೇಕು. ಅಂತರಿಕ್ಷದ ಈ ಸಾಹಸಿಯು ಅನೇಕ ಮಹತ್ವದ ವಿಷಯಗಳನ್ನು ನಮಗೆ ತಿಳಿಸಿಕೊಟ್ಟಾಳ. ಇವತ್ತು ನಾವು ಹೇಳೋದೇನಂತಂದ್ರೆ ಜಗತ್ತಿಗೆ ಮಾದರಿಯಾದ ಸುನೀತಾ ವಿಲಿಯಮ್ಸ್ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು. ಅಂದ್ರೆ "Success comes to those who dare and act" ಅಂತ ಅನ್ನೋದು ಸತ್ಯದ ನೋಡ್ರಿ.
ಅಂಥದ್ದೇನದ್ರಿ ವಿಷಯ?
ಇನ್ನು ನೋಡ್ರಿ, ತೊಟ್ಟಿಲು ತೂಗ ಕೈ ಇಡೀ ಲೋಕವನ್ನೇ ತೂಗಬಲ್ಲದು ಅನ್ನೋದು ನಿಜ ಅಲ್ಲದ?
Welcome back Sunita Williams ಎನ್ನುವ ಕೂಗು ನಮ್ಮ ಭಾರತೀಯರ ಹೆಮ್ಮೆಯ ವಿಷಯ ಅದು ನೋಡ್ರಿ.
ಹೌದು ನೋಡ್ರಿ, ಇಂತಹ ದೊಡ್ಡ ಸಾಧನೆಗೆ ಸುನೀತಾ ವಿಲಿಯಮ್ಸ್ ಅವರು ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಮಾದರಿ ಅನ್ಸ್ಯಾರ ನೋಡ್ರಿ.
ಹೌದ್ರಿ, ಎಲ್ಲರಿಗೂ ಗೊತ್ತದಲ್ಲ. ಅವರ ಈ ರೀತಿ ಅಂತರಿಕ್ಷದ ಸಾಧನೆ ಸುಮ್ಮನಾಗ್ತದೆ ಏನ್ರಿ? ಇದೊಂದು ದೊಡ್ಡ ಗಮನಾರ್ಹ ಸಾಧನೆ ಅಲ್ವೇನ್ರಿ?
ಇದನ್ನು ಯಾಕೆ ಹೇಳ್ತೀನಂದ್ರ ಅವ್ರ ಕಷ್ಟ, ಸಹಿಷ್ಣುತೆ ಮತ್ತು ಅವರ ಒಂದು ಸಮರ್ಪಣೆ ಭಾವ ಇಡೀ ಜಗತ್ತಿನಾದ್ಯಂತ ಅಂತರಿಕ್ಷ ಉತ್ಸಾಹಿಗಳಿಗೆ ಸ್ಫೂರ್ತಿದಾಯಕ ಆಗ್ಯಾರ ನೋಡ್ರಿ.
ಹೌದು ಹೌದು. ಇನ್ನು ಇಷ್ಟೊತ್ತನ ನೋಡ್ರಿ, ಸುನೀತಾ ವಿಲಿಯಮ್ಸ್ ಬಗ್ಗೆ ತಿಳ್ಕೊಂಡಂಗೆ ಆಯ್ತಲ್ಲ.
ಹಿಂಗ ಮನುಷ್ಯ ಜನ್ಮದ ಸಾರ್ಥಕತೆ ಪಡೆಯಲು ನಾವೆಲ್ಲರೂ ನಮ್ಮ ಪೂರ್ವಜರ, ತತ್ವಜ್ಞಾನಿಗಳ, ಭಗವದ್ಭಕ್ತರ ವಿಶೇಷ ಚಿಂತನೆಯನ್ನು ಮಾಡುತ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣಲ್ಲ.
ಎಲ್ಲರಿಗೂ ನಮಸ್ಕಾರ.
ಇದುವರೆಗೆ ಕಲಬುರಗಿಯ ಬ್ರಹ್ಮಪುರ್ ಬಡಾವಣೆಯ ರುಕ್ಮಿಣೀಶ ಮಹಿಳಾ ಮಂಡಳದ ಸದಸ್ಯರಿಂದ ವೈವಿಧ್ಯಮಯ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಶ್ರೀಮತಿ ವಿಮಲಾಬಾಯಿ ಜೋಶಿ, ಶ್ರೀಮತಿ ನಳಿನಿ ತುಮರ್ನವೀಸ್, ಶ್ರೀಮತಿ ರಮಾದೇವಿ ಎಸ್ ಕುಲಕರ್ಣಿ, ಸುವರ್ಣ ಅತ್ನೂರ್ಕರ್ ಹಾಗೂ ಪುಷ್ಪಾ ಮಣೂರ್ಕರ್. ಭಾಗವಹಿಸಿ ಪ್ರಸ್ತುತಪಡಿಸಿದವರು ಲೀಲಾ ಕೆ ಕಟ್ಟಿ. ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. ಆಕಾಶವಾಣಿ ಕಲಬುರಗಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.